ನಮಸ್ಕಾರ ಕ್ರಿಕೆಟ್ ಪ್ರೇಮಿಗಳೇ, RCB ಅಭಿಮಾನಿಗಳಿಗೆ ಇಂದು ಖುಷಿಯ ದಿನ. ಐತಿಹಾಸಿಕ ಚೇಸಿಂಗ್ ಮಾಡುವ ಮೂಲಕ RCB ಭರ್ಜರಿ ಜಯ ಗಳಿಸಿದೆ. RCB toss ಗೆದ್ದು ಫೀಲ್ಡಿಂಗ್ ಆಯ್ಕೆ ಮಾಡಿಕೊಂಡು ಗುಜರಾತ್ಗೆ ಬ್ಯಾಟಿಂಗ್ಗೆ ಆಹ್ವಾನಿಸಿತು. ಗುಜರಾತ್ ತಂಡ ಪವರ್ ಪ್ಲೇ ಆಗುವಷ್ಟರಲ್ಲಿ ಎರಡು ವಿಕೆಟ್ ಕಳೆದುಕೊಂಡು ಸಂಕಷ್ಟಕ್ಕೆ ಸಿಲುಕಿತು. ಬೆತ್ ಮೂನಿ ಅವರು ಗುಜರಾತ್ ಪರ 42 ಬಾಲ್ಗೆ 56 ರನ್ ಜವಾಬ್ದಾರಿಯುತ ಆಟ ಆಡುವ ಮೂಲಕ ಅರ್ಧ ಶತಕ ಗಳಿಸಿ ಪ್ರೇಮಾ ರಾವತ್ಗೆ ವಿಕೆಟ್ ಒಪ್ಪಿಸಿದರು. ಇನ್ನು ಗಾರ್ಡ್ನರ್ ಅವರ ಬಿರುಸಿನ ಬ್ಯಾಟಿಂಗ್. ಕೇವಲ 37 ಬಾಲ್ಗೆ 8 ಸಿಕ್ಸರ್ನೊಂದಿಗೆ 79 ರನ್ ಸಿಡಿಸಿದ ಗಾರ್ಡ್ನರ್ ತಂಡವನ್ನು 200ರ ಗಡಿ ದಾಟಿಸಿದರು. RCB ಪರ ರೇಣುಕಾ ಸಿಂಗ್ ಎರಡು ವಿಕೆಟ್ ಕಿತ್ತು ಮಿಂಚಿದರು. ಗುಜರಾತ್ ಜೈಂಟ್ಸ್ RCBಗೆ ಐದು ವಿಕೆಟ್ ಕಳೆದುಕೊಂಡು 202 ರನ್ಗಳ ಟಾರ್ಗೆಟ್ ನೀಡಿತು. ಟಾರ್ಗೆಟ್ ಬೆನ್ನತ್ತಿದ RCB ಮೊದಲ ಓವರ್ನಲ್ಲಿ ಉತ್ತಮ ಆರಂಭ ಕಂಡಿತಾದರೂ ಎರಡನೇ ಓವರ್ನಲ್ಲಿ ಸ್ಮೃತಿ ಹಾಗೂ ಡೇನಿಯಲ್ ವೇಟ್ ವಿಕೆಟ್ ಕಳೆದುಕೊಂಡು ಸಂಕಷ್ಟಕ್ಕೆ ಸಿಲುಕಿತು. ಆದರೆ ರಾಘವಿ ಬಿಸ್ಟಾ ಹಾಗೂ ಎಲಿಸ್ ಪೆರಿ ಅವರ ಜವಾಬ್ದಾರಿಯುತ ಆಟ RCಬಿಯ ಗೆಲುವಿನ ಆಸೆಯನ್ನು ಚಿಗುರಿಸಿತು. ಈ ಜೋಡಿ 86 ರನ್ಗಳ ಜೊತೆ ಆಟ ನೀಡಿ ಪೆರ್ರಿ ಅವರ ಬಿರುಸಿನ ಅರ್ಧಶತಕ 34 ಬಾಲಿಗೆ 57 ರನ್ ಗಳಿಸಿ ಔಟ್ ಆದರು. ಇನ್ನು ರಿಚಾ ಘೋಷ್ ಅವರ ಭರ್ಜರಿ ಬ್ಯಾಟಿಂಗ್. ಗಾರ್ಡ್ನರ್ ಅವರ ಬೌಲಿಂಗ್ನಲ್ಲಿ ಒಂದೇ ಓವರ್ಗೆ 23 ರನ್ ಗಳಿಸುವ ಮೂಲಕ ಮ್ಯಾಚ್ನ ದಿಕ್ಕನ್ನೇ ಬದಲಿಸಿದ ರಿಚಾ ಘೋಷ್ 27 ಬಾಲಿಗೆ 64 ರನ್ ಗಳಿಸಿ ಅಜೇಯರಾಗಿ ಉಳಿದರು. ರಿಚಾಗೆ ಸಾಥ್ ನೀಡಿದ ಕನಿಕಾ ಅಹುಜಾ ಕೂಡ 13 ಬಾಲಿಗೆ 30 ರನ್ ಗಳಿಸಿ ಮಿಂಚಿದರು. RCB ತಂಡ 18.3 ಬಾಲ್ಗಳಲ್ಲಿ ನಾಲ್ಕು ವಿಕೆಟ್ ಕಳೆದುಕೊಂಡು ಗುರಿ ಬೆನ್ನಟ್ಟಿದರು. WPL ಇತಿಹಾಸದಲ್ಲಿ RCB ಅತಿ ಹೆಚ್ಚು ರನ್ ಚೇಸ್ ಮಾಡಿದ ತಂಡವಾಗಿ ದಾಖಲೆ ನಿರ್ಮಿಸಿತು. ನಮ್ಮ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.